ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೆಲ್ಲ ರೋಸು ಮತ್ತು ಹೂವು ಎಲ್ಲ ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಅಂದರೆ ಮೊಟ್ಟ ಮೊದಲನೇದು ಏನು ಹೂವಪ್ಪ ಇದು, ಅಯ್ಯೋ ಹೂವಿನ ಹೆಸರೇ ನೆನಪಾಗ್ತಾ ಇಲ್ವೇ. ಹಾಂ, ಡೈರೆ ಹೂವು. ಡೈರೆ ಹೂವು ಮೊಟ್ಟ ಮೊದಲನೇ ಡೈರೆ ಹೂವು ಬಿಟ್ಟಿದೆ ನಮ್ಮ ಮನೆಯಲ್ಲಿ. ಅಂದರೆ ಇದೇ ಮೊದಲನೇ ಡೈರೆ ಹೂವು ಬಿಟ್ಟಿರೋದು, ಇವಾಗ ಸೀಸನ್ ಅನಿಸುತ್ತೆ. ಮತ್ತು ನಾನು ಇವತ್ತಿನ ತಿಂಡಿಗೆ ಮಶ್ರೂಮ್ ಗ್ರೇವಿ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ. ಫಸ್ಟು ಮಶ್ರೂಮ್ ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡು ಬಿಸಿನೀರು ಹಾಕಿ ಸ್ವಲ್ಪ ಎಲ್ಲ ನೀಟಾಗಿ ತೊಳೆದಿಟ್ಕೊಂಡು ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆನೇ ಬೇಕು ಅಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಹಾಕ್ಕೋಬೋದು. ಆದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದಿಷ್ಟು ಆರಿದ್ಮೇಲೆ ನುಣ್ಣಗೆ ರುಬ್ಬಿಟ್ಕೋಬೇಕು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಕಾದ ನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಮ್ಗೆ ಎಷ್ಟು ಗ್ರೇವಿ ಮಾಡ್ಕೋತೀವೋ ಏನು ಅಂತ ನೋಡಿ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಮತ್ತು ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಇವಾಗ ಒಗ್ಗರಣೆ ಮಾಡ್ಕೊಂಡು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನೂ ಸೇರಿಸಿ ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿದ ನಂತರ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಚ ಖಾರದ ಪುಡಿ, ನಾನು ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ಕೊಂಡಿಲ್ವಲ್ಲ, ಬರೀ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಸೇರಿಸ್ಕೋಬೇಕು. ಖಾರ ಹಾಕಿದ ನಂತರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದಾದಮೇಲೆ ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ, ಆವಾಗ ನಾವು ಈ ಮಶ್ರೂಮೆಲ್ಲ ಕಟ್ ಮಾಡಿ ತೊಳೆದಿಟ್ಕೊಂಡಿರ್ತೀವಲ್ಲ, ಮಶ್ರೂಮ್ನ ಸೇರಿಸಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನಮಗೆ ನೀರು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು, ಜಾಸ್ತಿ ಏನು ಹಾಕ್ಕೋಬಾರ್ದು. ಅಂದರೆ ಮಶ್ರೂಮಲ್ಲೇ ನೀರು ಬಿಟ್ಕೊಳ್ಳುತ್ತಲ್ಲ, ಗ್ರೇವಿ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರೋದು, ಜಾಸ್ತಿ ತೆಳು ಆದರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿಕೊಂಡು ಮಸಾಲೆ ಗಟ್ಟಿ ಮಸಾಲೆಗೇ ಮಶ್ರೂಮ್ ಸೇರಿಸ್ಕೊಳ್ಳಿ. ಚಪಾತಿಗೂ ಅಷ್ಟೇ ಸ್ವಲ್ಪ ಗ್ರೇವಿ ಇದ್ದರೆ ಸಾಕಲ್ವ, ಸ್ವಲ್ಪ ಗಟ್ಟಿನೇ ಇರಲಿ. ಸ್ವಲ್ಪ ಗರಂ ಮಸಾಲೆ ನಮ್ಗೆ ಎಷ್ಟು ಬೇಕು ಅಂದರೆ, ನಾನು ಈ ಗರಂ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಮನೆಯಲ್ಲೇ ಮಾಡ್ಕೊಂಡಿರೋದು, ಹೊರ್ಗಡೆಯಿಂದ ಏನೂ ತೊಗೊಬಂದಿಲ್ಲ. ಇದು ಮನೆಯಲ್ಲೇ ಮಾಡಿಕೊಂಡ್ರೆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಶ್ರೂಮ್ ಗ್ರೇವಿ ಆಗೋಷ್ಟರಲ್ಲಿ ಇವಾಗ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಾಕ್ಸ್ಗೆ ಮಕ್ಳಿಗೆ ಕಟ್ಟಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಇದು ಎಣ್ಣೆಲಿ ಈ ಥರ ಚಪಾತಿ ಮಾಡಿದ್ರೆ ಮಧ್ಯಾಹ್ನ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಚಪಾತಿ ಮಾಡ್ತಾ ಇರೋದು ನಾನು.
ಟಿಫನ್ಗೆ mashrooam gravy ಮತ್ತು ಚಪಾತಿ ಎಲ್ಲ ರೆಡಿ ಆಯಿತು. ಮಕ್ಳಿಗೆ ಬಾಕ್ಸ್ಗೂ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾಯಿತು. ನಮ್ಮ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಅಂದರೆ ಕಂಚಿನ ಗೊಂಬೆಗಳೆಲ್ಲ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸುತ್ತಕ ಇತ್ತಲ್ಲ ನಮ್ಮ ದೊಡ್ಡಮ್ಮ ಅವ್ರದ್ದು ತೀರ್ಕೊಂಡಿದ್ದಿದ್ದು, ಅದಕ್ಕೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಣ್ಣ ಸ್ವೀಟ್ ತೊಗೊಬಂದಿದ್ರು ನೈಟು, ಯಾರೂ ತಿಂದಿರಲಿಲ್ಲ, ಅದು ಹಾಗೆ ಇತ್ತು. ಅದು ಮತ್ತೆ ಇನ್ನು ಮಕ್ಕಳು ಬಂದಮೇಲೆ ಕೊಡೋಣ ಅಂತ ಹೇಳಿ ಹಾಗೆ ಎತ್ತಿಟ್ಟು ಈ ಕಂಚಿನ ಗೊಂಬೆಗಳೆಲ್ಲ ಉಜ್ಕೊಂಡ್ಬಿಡೋಣ ಅಂತ ಬೆಳಗ್ಗೆಯಿಂದ ಇಟ್ಟಿದ್ವಿ ಹೊರಗಡೆ. ಅದು ಕರೆಂಟು ಹೋಗೋದು ಬರೋದು ಮಾಡ್ತಾನೆ ಇತ್ತು, ಮಳೆನೂ ಹಾಗೆ ಬರೋದು ಹೋಗೋದು ಮಾಡ್ತಾನೆ ಇತ್ತು. ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇಕಾದರೆ ಕೊನೆಯಲ್ಲಿ ಕಂಚಿಂದು ಗೊಂಬೆಗಳೆಲ್ಲ ಉಜ್ಕೊಳ್ಳೋಣ ಅಂತ ಹೇಳಿ ಕರೆಂಟ್ ಬಂತು. ಅಷ್ಟೇ ಮನೆಯೂ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಗೊಂಬೆಗಳೆಲ್ಲ ಉಜ್ಜಿಟ್ಬಿಡೋಣ ಅಂತ ಹೇಳಿ ಬಂದ್ವಿ. ಒಂದು ಸ್ವಲ್ಪ ಗೊಂಬೆಗಳು ಒಂದೆರಡು ಉಜ್ಜಿದ್ವಿ ಅಷ್ಟೇ ಕಂಚಿಂದು. ಒಂದೆರಡು ಉಜ್ಜೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬರೋದು ಹೋಗೋದು ಮಾಡ್ತಾಯಿತ್ತು. ಅಂದರೆ ಇವಾಗ ನೋಡಿದ್ರೆ ಈ ಇಷ್ಟೊಂದು ಮಳೆ ಎಲ್ಲ ಹಗಲಲ್ಲಿ ಬೆಳಿಗ್ಗೆ ಎದ್ದು ಬಂದರೂ ಮಳೆ ಬರ್ತಾ ಇರುತ್ತೆ. ಮಕ್ಕಳನ್ನ ಪಾಪ ಸ್ಕೂಲಿಗೆ ಕಳಿಸೋದೇ ಕಷ್ಟ ಆಗೋಗ್ಬಿಟ್ಟೈತೆ. ಸ್ಕೂಲು ಕಾಲೇಜ್ಗಳಿಗೆ ಓಡಾಡೋದೇ ಕಷ್ಟ ಆಗೋಗೈತೆ. ಸ್ವಲ್ಪ ಒಂದು ಅರ್ಧ ಅವರ್ ಇತ್ತು ಅಂದರೆ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಮಳೆ ಬರುತ್ತೆ ಯಾವಾಗ ನಿಲ್ಲುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಅರ್ಧ ಎರಡು ಉಜ್ಜೋದು ಮತ್ತೆ ಓಡಿ ಬರೋದು ಹೀಗೆ ಮಾಡ್ತಾಯಿದ್ವಿ. ಮಳೆ ಬರೋದು ನಿಲ್ಲೋದು, ಕರೆಂಟು ಹೋಗೋದು ಬರೋದು ಎರಡೂ ಸೇಮ್ ಒಂದೇ ಥರ. ಮಳೆ ನಿಂತರೆ ಕರೆಂಟ್ ಹೋಗುತ್ತೆ, ಕರೆಂಟ್ ಬಂದರೆ ಮಳೆ ಬರುತ್ತೆ, ಈ ಥರನೇ ಆಗ್ತಾಯಿತ್ತು. ನಾವು ಆಮೇಲೆ ಹಾಗೂ ಈಗೂ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, 1 ಗಂಟೆ ಅಷ್ಟರಲ್ಲಿ ಎಲ್ಲ ಉಜ್ಜಿದೆಲ್ಲ ಆಯಿತು. ಎಲ್ಲ ತೊಗೊಬಂದು ಎಲ್ಲ ಜೋಡಿಸಿದಾದ್ಮೇಲೆ ಇನ್ನು ಟೈಮ್ ಆಯ್ತಲ್ಲ, ಇನ್ನೊಂದು ಊಟಕ್ಕೆ ಏನು ಮಾಡೋದು ಅಂತ ಹೇಳಿ ಇರು ಹೇಗೋ ಇನ್ನು ಒಂದು ಟೈಮ್ ಅಲ್ವಾ, ಇನ್ನು ಮಕ್ಕಳು ಬರೋ ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮೂಲಂಗಿ, ಕ್ಯಾರೆಟು, ಸೌತೆಕಾಯಿ ಎಲ್ಲ ಹಾಕಿ ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸಣ್ಣಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ, ಇನ್ನು ಮತ್ತೆ ಚಟ್ನಿ ಪಲ್ಯ ಅದೆಲ್ಲ ಇನ್ಯಾಕೆ ಅಂತ ಹೇಳಿ ಕ್ಯಾರೆಟು ಮತ್ತು ಮೂಲಂಗಿ, ಸೌತೆಕಾಯಿ ಇದನ್ನೇ ಎಲ್ಲನೂ ಹಾಕಿ ರೊಟ್ಟಿ ಮಾಡ್ಕೊಂಬಿಡೋಣ, ಅದಕ್ಕೆ ಪಲ್ಯ ಚಟ್ನಿ ಏನು ಬೇಡ ಅಂತ ಅಂದ್ಕೊಂಡು ಚಟ್ನಿ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ನಾನು ಏನು ಮಾಡೋದು ಬೇಡ. ಮಕ್ಕಳು ಬರೋಷ್ಟ್ರಲ್ಲಿ ಪನ್ನೀರ್ ಬೇರೆ ತೊಗೊಬಂದಿದ್ದು ಹಾಗೇ ಇತ್ತು, ಮಾಡಿರಲಿಲ್ಲ. ಅವ್ರು ಪನ್ನೀರ್ ಟಿಕ್ಕಾ ಬೇಕು ಅಂತ ಬೇರೆ ಮಕ್ಕಳು ಹೇಳ್ಬಿಟ್ಟು ಹೋಗಿದ್ರು. ಅವ್ರು ಬರೋಷ್ಟ್ರಲ್ಲಿ ಏನಾದರೂ ಮಾಡಿಬಿಟ್ಟು ಮಾಡೋಣ ಅಂತ ಹೇಳಿ ಇವಾಗ ಒಂದು ಟೈಮ್ಗಲ್ವಾ ಅಂತ ಸ್ವಲ್ಪ ಜೀರಿಗೆ, ಉಪ್ಪು ಎಲ್ಲ ಸೇರಿಸಿ ಸ್ವಲ್ಪ ಖಾರಕ್ಕೆ ಅಂತ ಹೇಳಿ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಅಂದರೆ ನಾವು ಜಾಸ್ತಿ ಖಾರ ಎಲ್ಲ ತಿನ್ನಲ್ಲ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಟೈಮ್ಗಲ್ವ, ಇನ್ನು ಅಮ್ಮ ಅತ್ತಿಗೆ ನಾನು ಮೂವರೇ ಇದ್ದಿದ್ದು, ನಮಗಲ್ವ ಅಂತ ಹೇಳಿ ರೊಟ್ಟಿನೇ ಮಾಡಿಕೊಂಡೆ. ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇನ್ನು ಸಂಜೆ ಮಕ್ಕಳಿಗೆ ಬರೋಷ್ಟರಲ್ಲಿ ಪನ್ನೀರ್ ಟಿಕ್ಕಾ ಮಾಡೋಣ ಅಂತ ಪನ್ನೀರ್ ಟಿಕ್ಕಾಗೆ ರೆಡಿ ಮಾಡ್ಕೊಳ್ತೀನಿ. ನಾನು ಫಸ್ಟ್ ಟೈಮ್ ಇದು ಪನ್ನೀರ್ ಟಿಕ್ಕಾ ಮಾಡಿದ್ದು, ಸೂಪರಾಗಿ ಬಂದಿದ್ದು. ಟೇಸ್ಟ್ ಅಂತೂ ಹೋಟೆಲ್ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು ಅಂತ ನನಗೆ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇವಾಗ ಒಂದು ಬೌಲ್ಗೆ ಒಂದು 2ರಿಂದ 3 ಸ್ಪೂನು ಮೊಸರು, ಒಂದು ಅರ್ಧ ಹೋಳು ನಿಂಬೆ ರಸ, ಅಂದರೆ ಮೊಸರಿಗೆ ಹಾಕೊಳ್ಳೋ ನಿಂಬೆ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಅರಿಶಿಣ, ಒಂದು ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ. ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನು ಚಾಟ್ ಮಸಾಲ, ಸ್ವಲ್ಪ ಜೀರಿಗೆ ಪೌಡ್ರು, ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಳ್ಳಿ. ಇದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಹೋಟೆಲ್ಗಳಲ್ಲಿ ಹೇಗಿರುತ್ತೋ ಹಾಗೆ ಮನೆಯಲ್ಲಿ ಮಾಡ್ಕೋಬೋದು. ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಜೀರಿಗೆ ಪೌಡ್ರು, ಒಂದೆರಡು ಸ್ಪೂನು ಇಲ್ಲ ಒಂದು 3 ಸ್ಪೂನು ಕಡಲೆ ಹಿಟ್ಟು, ಒಂದೆರಡರಿಂದ 3 ಸ್ಪೂನು ಕಡಲೆ ಹಿಟ್ಟು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೇನು ಸೇರಿಸೋದು ಬೇಡ, ಮೊಸರು ಹಾಕ್ಕೊಂಡಿರ್ತೀವಲ್ಲ, ನಿಂಬೆ ರಸ ಮೊಸರು ಅದೇ ಸಾಕು, ನೀರೇನು ಹಾಕ್ಕೊಳ್ಳೋದು ಬೇಡ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಇವಾಗ ಒಂದೆರಡು ಸ್ಪೂನು ಬಿಸಿ ಎಣ್ಣೆ, ಕಾಯಿಸ್ಕೊಂಡಿರೋಂತಹ ಬಿಸಿ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು ಎಣ್ಣೆ. ಇವಾಗ ಈರುಳ್ಳಿನ ಒಂದು ದಪ್ಪ ಈರುಳ್ಳಿನ ಒಂದು 3 ಭಾಗ ಮಾಡ್ಕೊಳ್ಳಿ. ಒಂದು 3 ಭಾಗ ಮಾಡಿಕೊಂಡ್ರೆ ಅದನ್ನು ಚಿಕ್ಕ ಚಿಕ್ಕದು ಸ್ಲೈಸಾಗಿ ಎಲ್ಲ ಪೀಸ್ ಮಾಡಿಕೊಂಡು ಈ ಥರ ಹಾಕ್ಕೋಬೇಕು. ಮತ್ತು ಕ್ಯಾಪ್ಸಿಕಮ್ನು ಅಷ್ಟೇ ಈ ಥರ ಚಿಕ್ಕ ಚಿಕ್ಕ ಸ್ಲೈಸಾಗಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕಾಗಿ ಪನ್ನೀರನ್ನ ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕೋ, ಅಂದರೆ ಜಾಸ್ತಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ, ಅದು ನಾವು ಸ್ಟಿಕ್ಕಿಗೆಲ್ಲ ಸೇರಿಸ್ಬೇಕಾದ್ರೆ ಅದು ಕಟ್ಟಾಗೋಗುತ್ತೆ. ಸ್ವಲ್ಪ ದಪ್ಪದಾಗೇ ನೋಡಿಕೊಂಡು ಕಟ್ ಮಾಡ್ಕೊಂಡು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದು 10ರಿಂದ 20 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಇಡಿ. ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತಲ್ಲ ಅಲ್ಲಿ ತನಕ ಅದು ಉಪ್ಪು ಖಾರ ಎಲ್ಲ ನೀಟಾಗಿ ಇಳಿತೈತೆ. ಆವಾಗ ನಾವು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಸ್ಟಿಕ್ ಬರುತ್ತಲ್ಲ, ಸ್ಟಿಕ್ಕಲ್ಲಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಪನ್ನೀರು ಇದನ್ನೆಲ್ಲ ನೀಟಾಗಿ ಒನ್ ಬೈ ಒನ್ನು ನೀಟಾಗೆಲ್ಲ ಈ ಥರ ಸೇರಿಸ್ಬೇಕು ನಿಧಾನಕ್ಕೆ. ಅಂದರೆ ಪನ್ನೀರು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ರೆ ಅದೆಲ್ಲ ಕಟ್ಟಾಗುತ್ತೆ. ಸ್ವಲ್ಪ ಮೀಡಿಯಮ್ ಸೈಜೇ ಇರಲಿ, ಜಾಸ್ತಿ ಚಿಕ್ಕದೇನು ಬೇಡ. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಫಸ್ಟು ಆನಿಯನ್ನು, ಆಮೇಲೆ ಕ್ಯಾಪ್ಸಿಕಮ್ಮು, ನಂತರ ಒಂದು ಪನ್ನೀರು. ಈ ಥರ ಒಂದು ಸ್ಟಿಕ್ಕಿಗೆ ಇಲ್ಲ 3ರಿಂದ 4 ಪನ್ನೀರ್ ಇಟ್ಕೊಂಡ್ರೆ ಸಾಕು. ಇದನ್ನು ರೋಟಿ ಮಾಡ್ತೀವಲ್ಲ ಆ ಥರ ಅದನ್ನು ಕಡಿಮೆ ಉರಿ ಇಟ್ಕೊಂಡು ಈ ಥರ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕಡಿಮೆ ಉರಿನಲ್ಲಿ ಈ ಥರ 4 ಕಡೆಯೂ ಬೇಯಿಸ್ಕೋಬೇಕು. ಇಲ್ಲ ನಾವು ಪ್ಯಾನ್ ಇರುತ್ತಲ್ಲ ಅದ್ರಲ್ಲಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗೇ ಬರುತ್ತೆ. ನಾನು ಈ ಥರ ಇದರಲ್ಲೇ ಮಾಡಿದೆ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೋ ಹಾಗೇ ಇತ್ತು. ಪನ್ನೀರ್ ಟಿಕ್ಕಾ ರೆಡಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತಿದೆ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.